ನಮಸ್ಕಾರ ಸ್ನೇಹಿತರೆ, PM Kisan ಯೋಜನೆ APK app ಅಂತ ಎಲ್ಲರಿಗೆ ವಾಟ್ಸಪ್ ಕಳಿಸ್ತಾ ಇದ್ದಾರೆ. ಇದು ತುಂಬ ದಿನಗಳ ಹಿಂದೆ ವಾಟ್ಸಪ್ಪಿಂದ ಕಳಿಸಿದ್ರು ಅಂತ ನನಗೆ ಹೇಳಿದರು. ಆದರೆ ಇವತ್ತು ನನಗೆ ಮೆಸೇಜ್ ಬಂದಿತ್ತು ಆ ಆ್ಯಪಿಂದ, PM Kisan Yojan ಅಂತೆ. ಅದನ್ನ ಯಾರು ಕ್ಲಿಕ್ ಮಾಡೋಕೆ ಹೋಗಬೇಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಯಾಕಂತಂದರೆ ಒಬ್ಬರಿಂದ ಒಬ್ಬರಿಗೆ, ಒಬ್ಬರಿಂದ ಒಬ್ಬರಿಗೆ ಮೊಬೈಲ್ ಹ್ಯಾಕ್ ಆಗೋ ಸಾಧ್ಯತೆ ಇರುತ್ತೆ. ಅದೇನಾದರೂ ಆ್ಯಪ್ APK app ಅಂತ ಬರುತ್ತಲ್ವಾ, PM Kisan ಯೋಜನೆ, ಅದು ನಿಮ್ಮ ಫ್ರೆಂಡ್ಸ್ಗೆ ಫೋನ್ ಮಾಡಿ ಕೇಳಿ, ಯಾಕೆ ಯಾಕೆ ಇದು ನನ್ಗೆ ಕಳಿಸಿದ್ದೀರಾ, ಇದು ಏನಾದರೂ ಆ್ಯಪ್ ಯೂಸ್ ಇದೆಯಾ ಏನಾದರೂ ಅಂತ ಕೇಳಿಬಿಟ್ಟು ಅವ್ರಿಗೆ ಕಾಲ್ ಮಾಡಿ. ಇಲ್ಲ ಅಂತಂತಂದರೆ ಅವ್ರಿಗೆ ಮೆಸೇಜ್ ಹಾಕಿ. ಒಂದು ವೇಳೆ ಅವ್ರು ಮೆಸೇಜ್ ಮಾಡಿದ್ರು ಮೆಸೇಜ್ ಹೋಗ್ತಾ ಇಲ್ಲ ಅವ್ರಿಗೆ, ಕಾಲ್ ಮಾಡಿದ್ರು ಕಾಲ್ ಹೋಗಲ್ಲ. ದಯಮಾಡಿ ದಯಮಾಡಿ ಆ ಆ್ಯಪ್ ಮೇಲೆ ಯಾರು ಕ್ಲಿಕ್ ಮಾಡೋಕ್ಕೆ ಹೋಗಬೇಡಿ. ಓದಿದವ್ರಿಗೆ ಅರ್ಥ ಆಗುತ್ತೆ, ಓದ್ಲಾರ್ದವ್ರಿಗೆ ಅರ್ಥ ಆಗಲ್ಲ. PM Kisan ಯೋಜನೆ ಏನಂದರೆ ಅದನ್ನ ಎಲ್ಲ ತೊಗೊಂಡು ಯಾರಾದರೂ ಫಿಲ್ ಮಾಡಿದ್ರೆ ಅಮೌಂಟ್ ಕಟ್ ಆಗೋ ಸಾಧ್ಯತೆ ಇರ್ತದೆ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಹಿಂದಿನ ವಿಡಿಯೋ ನಾನೇನು SBI ಬ್ಯಾಂಕ್ದು ಮಾಡಿದಲ್ವಾ, ಅದೇ ಥರ ಶೇರ್ ಮಾಡಿ, ಇನ್ನೊಬ್ರಿಗೆ ಅನುಕೂಲ ಆಗುತ್ತೆ. ಧನ್ಯವಾದಗಳು.